ಹೌದು ಗೈಸ್, ರಾತ್ರಿಯ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ನ ಪಾರ್ಟ್ನರ್ ಆಗಿರುವಂತಹ ಡಾನ್ಸ್ಲಾ ಮೇಕಪ್ ಕಿಟ್ ಏನಿದೆ ಅವ್ರ ಕಡೆಯಿಂದ ಒಂದು ಟಾಸ್ಕ್ನ ನೀಡಿರ್ತಾರೆ. ಅದು ಕೂಡ ಮನೆಯಲ್ಲಿರುವಂಥ ಜೆಂಟ್ಸ್ ಏನಿದ್ದಾರೆ, ಅಂದರೆ ಬಾಯ್ಸ್ ಏನಿದ್ದಾರೆ, ಅವರು ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಮೇಕಪ್ ಮಾಡಬೇಕಾಗಿರುತ್ತೆ. ಮೇಕಪ್ ಮಾಡಾದ ನಂತರ ಅದು ಒಂದು ರ್ಯಾಂಪ್ ವಾಕ್ ಇರುತ್ತೆ. ಅದರಲ್ಲಿ ಯಾರು ಗೆಲ್ತಾರೆ ಅವ್ರಿಗೆ ಈ ಒಂದು ಡಾರ್ಸ್ಲಾ ಕಾಸ್ಟ್ಲಿ ಕಿಟ್ ಏನಿದೆ, ಒಂದು ಕಿಟ್ ಅಂದರೆ ಮೇಕಪ್ ಕಿಟ್ ಅವ್ರಿಗೆ ಉಡುಗೊರೆಯಾಗಿ ಸಿಗುತ್ತೆ ಅಂತ ಒಂದು ಆಫರ್ನ ನೀಡಿರ್ತಾರೆ. ಆದ್ದರಿಂದ ಮನೆ ಮಂದಿ ಎಲ್ಲರೂ ಕೂಡ ಬಾಯ್ಸ್ ಕೈಲಿ ಮೇಕಪ್ ಮಾಡ್ಕೊಳ್ಳೋಕ್ಕೆ ಅಂತ ಎಲ್ಲರೂ ಕೂಡ ರೆಡಿ ಆಗ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ಸುಮಾರು ಜನಕ್ಕೆ ಮೇಕಪ್ ಮಾಡ್ತಾರೆ. ರಕ್ಷಿತ್ ಆಗಿರ್ಬೋದು, ಮತ್ತು ಕಳ್ಳೆಪುಟ್ಟಿ ಆಗಿರ್ಬೋದು, ಈ ರೀತಿ ಸುಮಾರು ಜನಕ್ಕೆ ಅವರು ಕೂಡ ಮೇಕಪ್ ಮಾಡ್ತಾರೆ. ಮತ್ತು ರಘು ಅವರು ಕೂಡ ಮೇಕಪ್ ಮಾಡ್ತಾರೆ. ಯಾವ ವ್ಯಕ್ತಿ ಹತ್ರ ಮೇಕಪ್ನ ಮಾಡಿಸ್ಕೋಬೇಕು ಅಂತ ಅವರೇ ಚೂಸ್ ಮಾಡ್ಕೋಬೋದಾಗಿರುತ್ತೆ. ಸೊ ಈ ರೀತಿ ಮೇಕಪ್ ಎಲ್ಲ ಆದ ನಂತರ ಈ ಒಂದು ಟಾಸ್ಕ್ನಲ್ಲಿ ಗೆದ್ದಿದ್ದು ಯಾರು ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ಗೈಸ್, ಈ ಒಂದು ಅಪ್ಡೇಟನ್ನು ನಾನು ನಿಮಗೆ ರಾತ್ರಿಯೇ ಟೆಲಿಗ್ರಾಮ್ನಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಅದೇ ರೀತಿ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟನ್ನು ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ನಂತರ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹೌದು ಗೈಸ್, ಈ ಒಂದು ರ್ಯಾಂಪ್ ವಾಕ್ನಲ್ಲಿ ತುಂಬ ಚೆನ್ನಾಗಿ ಟ್ರೆಡಿಷನಲ್ ಆಗಿ ಕಾಣ್ತಾ ಇದ್ದಿದ್ದು ನನ್ನ ಪ್ರಕಾರ ಕಾವ್ಯ ಮತ್ತು ಸ್ಪಂದನ, ಈ ಇಬ್ಬರು ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾರೆ ಸ್ಯಾರಿ ಹಾಕ್ಕೊಂಡು. ಬಟ್ ಅನ್ಫಾರ್ಚುನೇಟ್ಲಿ ಇದರಲ್ಲಿ ಗೆದ್ದಿದ್ದು ಯಾರು ಅಂತ ಮುಂಚೆ ನಾನು ನಿಮಗೆ ಹೇಳ್ಬಿಡ್ತೀನಿ. ಇದರಲ್ಲಿ ಗೆದ್ದಿದ್ದು ರಿಷಾರವರು ಮಾಡ್ರನ್ ಡ್ರೆಸ್ ಹಾಕಿರ್ತಾರೆ. ಸೊ ಅವರು ಈ ಒಂದು ಟಾಸ್ಕ್ನಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಮೊದಲಿಗೆ ಕಡಲೆಪುಟ್ಟಿ ಬರ್ತಾರೆ, ಅವರು ತುಂಬಾ ಚೆನ್ನಾಗಿ ರ್ಯಾಂಪ್ ವಾಕ್ ಮಾಡ್ತಾರೆ, ಎಲ್ಲರೂ ಕೂಡ ಫಿದಾ ಆಗ್ತಾರೆ. ನಂತರ ಕಾವ್ಯ ಬಂದಾಗ ಗಿಲ್ಲಿ ಒಂದು ಕಣ್ಣೇ ಮುಚ್ತಾ ಇರೋದಿಲ್ಲ. ಆದ್ದರಿಂದ ಪಕ್ಕದಲ್ಲಿದ್ದಂಥ ಬಾಯ್ಸ್ ಏನಿರ್ತಾರೆ, ಗಿಲ್ಲಿ ಕಣ್ಣು ಮುಚ್ಕೊಂಡು ಸುಮ್ಮನೆ ರೇಗಿಸ್ತಾ ಇರ್ತಾರೆ. ಗಿಲ್ಲಿ ಕೈನ ಕಿತ್ಕೊಂಡು ಕಾವ್ಯನೇ ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ಕಾವ್ಯರವರ ಲುಕ್ಗೆ ಗಿಲ್ಲಿ ಬೋಲ್ಡ್ ಆಗಿದ್ದಾರೆ ಅಂತ ಹೇಳ್ಬೋದು. ನಂತರ ಮನೆ ಮಂದಿ ಎಲ್ಲರೂ ಕೂಡ ಈ ಒಂದು ಟಾಸ್ಕ್ನಲ್ಲಿ ರ್ಯಾಂಪ್ ವಾಕ್ನ ಮಾಡ್ತಾರೆ. ಆದರೆ ಈ ಮನೆಯಲ್ಲಿರುವಂಥ ಜಾನ್ವಿ ಏನಿದ್ದಾರೆ ಅವ್ರನ್ನಂತೂ ನನ್ನ ಕೈಲಂತೂ ನೋಡೋಕ್ಕಾಗೋದಿಲ್ಲ. ಏಕೆಂದರೆ ಒಳ್ಳೆ ಭೂತ ಕಂಡಂಗೆ ಕಾಣ್ತಾ ಇರ್ತಾರೆ. ಎಕ್ಸಾಂಪಲ್ ಈಗ ನೀವೇ ನೋಡ್ಬೋದಲ್ಲಿ, ಫೋಟೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನನ್ನ ಪ್ರಕಾರ, ಒಳ್ಳೆ ಭೂತ ಕಂಡಂಗೆ ಕಾಣ್ತಾ ಇದ್ದಾರೆ. ಮಾಮೂಲಿ ಡ್ರೆಸ್ನಲ್ಲಿ ಅವರು ಚೆನ್ನಾಗಿ ಕಾಣ್ತಾ ಇದ್ರು. ಇದರಲ್ಲಂತೂ ಮೇಕಪ್ ಮಾಡಿಕೊಂಡು ಯಾರು ಚಿಕ್ಕ ಮಕ್ಕಳು ನೋಡಿದ್ರೆ ಭಯ ಬೀಳೋದಂತೂ ಗ್ಯಾರಂಟಿ, ಆ ರೀತಿ ಕಾಣಿಸ್ತಾ ಇದ್ದಾರೆ. ಹೌದು ಗೈಸ್, ಇದು ಯಾವ ರೀತಿ ಡಿಸಿಷನ್ ಕೊಟ್ಟರು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಆವಾಗ ಸ್ಕಿಪ್ ಮಾಡಿದರು ಆ ಒಂದು ಲೈವ್ನಲ್ಲಿ. ಬಟ್ ಗೆದ್ದಿದ್ದಂತೂ ರಿಷಾರ್ ಅವ್ರು ಗೆದ್ದರು ಅಂತ ಹೇಳ್ಬೋದು. ಇದು ಈಗಿನ ಅಪ್ಡೇಟ್ ಆಗಿದೆ. ಮನೆ ಮಂದಿ ಎದ್ದಾದ್ಮೇಲೆ ಇನ್ನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡ್ತಾಯಿರಿ.